ಅಂಶಾತ್ಮ ಎಲ್ಲ ವಿಧವಾದ ಪಾಠಗಳನ್ನು ಕಲಿಬೇಕಾಗಿರೋದ್ರಿಂದ ಅರ್ಧ ಪುರುಷ ಜನ್ಮಗಳನ್ನು ಪಡ್ಕೊಳ್ಳುತ್ತೆ, ಅರ್ಧ ಸ್ತ್ರೀ ಜನ್ಮಗಳನ್ನು ಪಡ್ಕೊಳ್ಳುತ್ತೆ ಅಂತ ನಾವು ಲಾಸ್ಟ್ ಎಪಿಸೋಡಲ್ಲಿ ಪಾರ್ಟ್ ಒನ್ನಲ್ಲಿ ನಾವು ನೋಡ್ತಾ ಬಂದ್ವಿ. ಈಗ ಪಾರ್ಟ್ ಟೂನಲ್ಲಿ ನಾವು ಮುಂದುವರಿಸೋಣ. ಎಲ್ಲ ವಿಧವಾದ ಪಾಠಗಳು ಒಂದೇ ವಿಧವಾದ ಜನ್ಮದಲ್ಲಿ ಬರೋದಿಲ್ಲ. ಯಾಕೆಂದರೆ ಒಂದೇ ಜನ್ಮದಲ್ಲಿ ಎಲ್ಲ ತ ವಿಧವಾದಂತಹ ಪಾಠಗಳನ್ನು ಒಬ್ಬ ಮನುಷ್ಯ ಕಲ್ತ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಒಂದೊಂದು ಜನ್ಮದಲ್ಲಿ ಹಂತ ಹಂತವಾಗಿ ಅವನು ಕಲಿತಾ ಬರಬೇಕಾಗುತ್ತೆ ಮಾಸ್ಟರ್ಸ್. ಹಾಗೆ ಅನೇಕ ಜನ್ಮಗಳಲ್ಲಿ ಕಲಿಯುತ್ತಾ ಪೂರ್ಣ ಸ್ಥಿತಿಯನ್ನು ಹೊಂದಿ ಕೊನೆಗೆ ಪ್ರತಿ ಆತ್ಮ ಪೂರ್ಣಾತ್ಮವಾಗಿ ಬದಲಾಗುತ್ತೆ. ಲಕ್ಷ್ಯ ಸಾಧಿಸುವವರೆಗೂ ಆತ್ಮಕ್ಕೆ ತೃಪ್ತಿ ಅನ್ನೋದು ಇರೋದಿಲ್ಲ. ನೋಡಿ, ನೀವು ನಿಮ್ಮ ಮನೆ ಬಿಟ್ಟು ಇತರ ರಾಜ್ಯಗಳಿಗಾಗಲಿ ದೇಶಗಳಿಗಾಗಲಿ ಹೋದಿರಿ ಅಂತ ಅಂದ್ಕೊಳ್ಳೋಣ. ಅಲ್ಲಿ ಎಷ್ಟು ಎಂಜಾಯ್ ಮಾಡಿದ್ರೂ ನೀವು ಅಲ್ಲೇ ಇದ್ದು ಬಿಡೋಣ ಅಂತ ಅಂದ್ಕೊಳ್ಳೋದಿಲ್ಲ. ಯಾವಾಗ ಮನೆಗೆ ಸೇರ್ಕೊಳ್ತೀವೋ, ವಾಪಸ್ ನಮ್ಮ ಮನೆಗೆ ಬರ್ತೀವೋ ಅಂತ ಅಂದ್ಕೊಳ್ತೀವಿ. ಹಾಗೆ ಪೂರ್ಣಾತ್ಮದಿಂದ ಬೇರ್ಪಟ್ಟ ಅಂಶಾತ್ಮವು ನಾವು ಮತ್ತೆ ನಮ್ಮ ಸ್ವಲೋಕಕ್ಕೆ, ಅಂದರೆ ಪೂರ್ಣಾತ್ಮವಿರುವ ಸತ್ಯಲೋಕ ಸೇರುವವರೆಗೂ ನಮಗೆ ತೃಪ್ತಿ ಅನ್ನೋದು ಇರೋದಿಲ್ಲ. ನೋಡಿ, ಯಾರಾದರೂ ಎಲ್ಲಿಗೆ ಹೋದರೂ ಸ್ವಗೃಹವನ್ನು ಸೇರಲೇಬೇಕು. ನಮ್ಮ ಸ್ವಗೃಹವೇ ಸತ್ಯಲೋಕ. ಅಲ್ಲಿ ಸೇರುವವರೆಗೂ ಈ ಜೀವನ ಪ್ರಯಾಣ ನಿಲ್ಲೋದಿಲ್ಲ. ಹಾಗಾದರೆ ಅಲ್ಲಿಗೆ ಹೇಗೆ ಸೇರಬೇಕು ಅಂತ ಅಂದರೆ ಎಷ್ಟೋ ಪಾಠಗಳನ್ನು ಕಲಿಬೇಕು, ಎಷ್ಟೋ ಅನುಭವಗಳನ್ನು ಹೊಂದಬೇಕು, ಎಷ್ಟೋ ಜ್ಞಾನವನ್ನು ಸಂಪಾದಿಸ್ಕೊಳ್ಬೇಕಾಗತ್ತೆ. ಆದ್ದರಿಂದ ಸ್ತ್ರೀ ಜನ್ಮದಲ್ಲಿ ಏನು ಕಲಿಯುತ್ತೇವೆ, ಪುರುಷ ಜನ್ಮಗಳಲ್ಲಿ ಏನು ಕಲಿಯುತ್ತೇವೆ ಎನ್ನುವ ಕೆಲವು ವಿಷಯಗಳನ್ನು ನಾವು ತಿಳ್ಕೊಳ್ಳೋಣ. ಸ್ತ್ರೀ ಜನ್ಮಗಳಲ್ಲಿ ಮುಖ್ಯವಾಗಿ ಕಲಿಯುವಂಥದ್ದು ಪ್ರೇಮ, ತಾಳ್ಮೆ, ಸಹನೆ, ತ್ಯಾಗ, ಪವಿತ್ರತೆ ಇವುಗಳನ್ನು ಕಲ್ತ್ಕೊಳ್ತೀವಿ. ಪುರುಷ ಜನ್ಮಗಳಲ್ಲಿ ಮುಖ್ಯವಾಗಿ ನಾವು ಕಲ್ತ್ಕೊಳ್ಳುವಂಥದ್ದು ಧೈರ್ಯ, ವೀರತ್ವ, ನಿರ್ಭಯ, ಸಾಹಸ, ಉಪಕ್ರಮ ಇವುಗಳನ್ನು ಕಲ್ತ್ಕೊಳ್ತೀವಿ. ಇವು ಕೆಲವು ಮುಖ್ಯವಾದ ಲಕ್ಷಣಗಳು. ಇವುಗಳೇ ಅಲ್ಲದೆ ಇನ್ನೂ ಎಷ್ಟೋ ಕಲಿತೀವಿ. ಹಾಗೆ ಜನ್ಮ ತೆಗೆದುಕೊಂಡ ನಂತರ ಪುರುಷ ಜನ್ಮಗಳಲ್ಲಿ ಕೆಲವು, ಸ್ತ್ರೀ ಜನ್ಮಗಳಲ್ಲಿ ಕೆಲವು ಕಲ್ತ್ಕೊಳ್ತೀವಿ. ಈ ಜನ್ಮ ಪರಂಪರೆಯಲ್ಲಿ ಪ್ರಾರಂಭ ಜನ್ಮದಲ್ಲಿ ಅಂದರೆ ನೂರರಿಂದ ನೂರೈವತ್ತು ಜನ್ಮಗಳಲ್ಲಿ ಇರುವವರ ಸ್ಥಿತಿ ಒಂದೇ ವಿಧವಾಗಿರುತ್ತೆ. ಮಧ್ಯಸ್ಥ ಜನ್ಮಗಳು ಅಂದರೆ ನೂರೈವತ್ತರಿಂದ ಮುನ್ನೂರು ಜನ್ಮದಲ್ಲಿ ಇರುವವರ ಪರಿಸ್ಥಿತಿ ಮತ್ತೊಂದು ವಿಧವಾಗಿರುತ್ತೆ. ಹಾಗೆ ಕೊನೆ ಜನ್ಮಗಳು ಅಂದರೆ ಮುನ್ನೂರಿಂದ ನಾನ್ನೂರು ಜನ್ಮಗಳಲ್ಲಿ ಇರುವವರ ಪರಿಸ್ಥಿತಿ ಮತ್ತಷ್ಟು ಬದಲಾಗುತ್ತೆ. ಹಾಗೆ ಕೊನೆ ಜನ್ಮಗಳಲ್ಲಿ ಇರುವವರ ಪರಿಸ್ಥಿತಿ ನಾನ್ನೂರು ಜನ್ಮಗಳು ದಾಟಿದವರ ಪರಿಸ್ಥಿತಿ ಸಂಪೂರ್ಣ ವಿಭಿನ್ನವಾಗಿರುತ್ತದೆ. ಸ್ತ್ರೀ ಜನ್ಮದಲ್ಲಿ ಕಲಿಯುವುದು, ಪುರುಷ ಜನ್ಮದಲ್ಲಿ ಕಲಿಯುವುದು ಬ್ರಹ್ಮರ್ಷಿ ತಟವರ್ತಿ ವೀರರಾಘವ ಬರೆದಿರುವಂತಹ ಈ ಪುಸ್ತಕದಲ್ಲಿ ನಾವು ಪಾರ್ಟ್ ಟೂನಲ್ಲಿ ಇಷ್ಟನ್ನು ಅರ್ಥ ಮಾಡ್ಕೊಳ್ಳೋಣ ಮಾಸ್ಟರ್ಸ್. ಧನ್ಯವಾದಗಳು.